Sanjevani.
हर किसी को सम्मान से जीने का अधिकार देने वाले बाबा साहब का मेरे लीडर, आपके लीडर को कोई गरीब पर अपमान नहीं कर सकता। उसको ये भी पता है कि उस स्थान पर बैठने के लिए भी जो अधिकार दिया है वो बाबा साहब की भीख है उस अमित शाह को। याद रखिए, आज बहुत अफसोस होता है कि आज कुछ पॉलिटिकल इश्यूज के वजह से हम जिस मकसद से यहाँ पर जुड़े थे, जिस बाबा साहब के सम्मान के लिए जुड़े थे, उस अमित शाह से ज्यादा तो अपमान आज हम लोगों ने यहाँ पर गया। बहुत शर्म की बात है। याद रखिए, जिस बाबा साहब की भीख की वजह से आज जो एम एल ए एम पी बनकर बैठे हैं, यही एम एल ए एम पी आज बाबा साहब पर जब अपमान होता है वो सिर्फ दिल्ली में नहीं, गली गली में हो रहा है। और सिर्फ दिल्ली में अमित शाह नहीं, आज आपके हर गली में अमित शाह बैठा है। उस अमित शाह को रोकने के लिए आज एकजुट होना है, इस संविधान को बचाने के लिए एकजुट होना है, इस बाबा साहब के नाम को अमर रखने के लिए एकजुट होना है। और याद रखिए, कब तक सूरज चांद रहेगा इस देश में नहीं, इस दुनिया में बाबा साहब का नाम रहेगा। और एक।
ಮಾಡ್ಬಾರ್ದಾ? ಮಾಡ್ಲೇಬೇಕಲ್ಲ, ಇವ್ರಿಗೆ ಧಿಕ್ಕಾರ ಹಾಕ್ಬಾರ್ದ? ಅವರು ನಮ್ಮ ಸಮಾಜದವ್ರಿಲ್ಲ, ನಮ್ಮ ಓಟ್ ತಗೊಳ್ಳೋ ಅಧಿಕಾರ ತಂದೆ ಮಗ ಅಧಿಕಾರದಾಗ ಕುಂತ ನಮ್ಗೆ ಶೋಷಣೆ ಆಗ್ಲತ್ತು. ಹಾಗಾಗಿ ಇವರಿಗೂ ಕೂಡ ನಾವು ಧಿಕ್ಕಾರ ಹಾಕ್ಬೇಕಾಗ್ತದ. ನಾವುಗಳು ನಮ್ಮ ಸಮಾಜ, ನಾವು ಶೋಷಿತರು. ಇವತ್ತಿನ ದಿನ ಕೇವಲ ದಲಿತರ ದಯ ಮಾಡ್ಲಕ್ಕಾಗಲ್ಲ. ಇವತ್ತು ಪಂಚಮಶಾಲಿ ಸಮಾಜ ಏನದಂದ್ರ ಮೀಸಲಾತಿ ಕೇಳತ್ತದ ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನ ಅಧೀನದಲ್ಲದ, ಸಂವಿಧಾನದ ಅಧೀನದಲ್ಲದ. ಮುಸಲ್ಮಾನರ ಈ ದೇಶದಲ್ಲಿ ಮಸ್ಜಿದಲ್ಲಿ ನಮಾಜ್ ಹೇಳ್ತಾರೆ ಅಂದ್ರೆ ಅದು ಬಾಬಾ ಸಾಹೇಬರ ಕೊಟ್ಟಂತ ಸಂವಿಧಾನದಲ್ಲಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅಂತಾರಲ್ಲ, ಸರಿ, ನಿನಗ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅನ್ನು ನೋಡಲ್ಲ M L C M P ಬಿಟ್ಟು ನೋಡೋಣ, ನೀ ಏನ ಅಧಿಕಾರ ಮಾಡಕ್ಕಾಯ್ತದೇನು? ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅನ್ನೋ ನೋಡೋದು. ನಿನಗ ಒಂದ್ ವೇಳೆ ಹನುಮಾನನ ಮೇಲೆ ಒಂದ್ ವೇಳೆ ಭಕ್ತಿ ಇತ್ತಂದ್ರ ನಿನಗ್ ಹುಟ್ಟತಕ್ಕಂತ ಕೂಸು ಹನುಮಾನದಲ್ಲಿ ಹುಡ್ಕೊಂಡು ಹುಡ್ಲಿ ಅಂತ ಬೇಡ್ಕೊಂಡು ನೋಡೋಣ. ಕುಂದ ಬಾಲ ಇದ್ದಿದ್ದು ಮೋತಿ ವಾಂಕಿದ್ದು ನಿನ್ ಮಗಳಿಗೆ ಅಥವಾ ನಿನ್ ಮಗನಿಗೆ ಹುಟ್ಲಿ ಅಂತ ಬೇಡ್ಕೊಂಡು ನೋಡ. ಅರೆ, ನಿನಗೂ ಕೂಡ ಅಮಿತ್ ಶಾ ಈ ದೇಶದ ಗೃಹ ಮಂತ್ರಿ ಮಾಡ್ಬೇಕಾದ್ರೆ ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಮಾತ್ರ ಕಾರಣವ, ಇದೇ ಸಂವಿಧಾನ ಮಾತ್ರ ಕಾರಣವಲ್ಲ. ಚಾ ಮಾಡ್ತಕ್ಕಂತ ಈ ದೇಶದ ಪ್ರಧಾನಿ ಒಂದ್ ವೇಳೆ ಬಾಬಾ ಸಾಹೇಬ್ ಸಂವಿಧಾನ ಇರ್ತಿದ್ರಲ್ಲ ಇದೇ ಅಲ್ಲೇ ಗುಜರಾತ್ ಬಿಟ್ಟು ಬೀದರ್ ರೈಲ್ವೆ ಸ್ಟೇಷನ್ ಅಲ್ಲಿ ಬಂದು ಚಾ ಮಾಡ್ತಿದ್ದ, ಬೀದರ್ ರೈಲ್ವೆ ಸ್ಟೇಷನ್ ಅಲ್ಲಿ ಚಾ ಮಾಡ್ತಾ ಇದ್ದ. ಹಾಗಾಗಿ ಆತ್ಮೀಯ ದಲಿತ ಬಾಂಧವರೇ, ನಮ್ಮ ಪಕ್ಷ ನಾವುಗಳು ನಮ್ಮ ಪಕ್ಷ ಪಕ್ಷ ಅಂತೂ ನಮ್ಮನ್ನ ಈ ಮಲಕ ಘಟನೆ ಅದಲ್ಲ ಕೊಡ್ತಾರೆ, ಅದ್ರ ಮೇಲೆ ತಲೆ ಬಡ್ಕೊಡ್ತಾರೆ.
ಹಾಗಾಗಿ ನಾವು ಪ್ರಜ್ಞಾಪೂರ್ವಕ ಆಗಿರ್ಬೇಕಾಗದ, ನಾವು ಪ್ರಜ್ಞಾಪೂರ್ವಕ ಆಗಿರ್ಬೇಕಾಗದ. ನಮಗ ದಲಿತರನ್ನ ಮುಸಲ್ಮಾನರನ್ನ ಒಡೆದು ಹಾಕ್ತಕ್ಕಂತ ಈ ದೇಶದ ಕಾಂಗ್ರೆಸ್ ಮತ್ತು ಬಿಜೆಪಿಯ ತಂತ್ರಗಾರಿಕೆ ಅದ. ನಾವೆಲ್ಲೂ ಕೂಡ ಮುಸಲ್ಮಾನರಿಗೆ ವಿರೋಧ ಮಾಡಬಾರ್ದು, ನಾವೆಲ್ಲೂ ಕೂಡ ಮುಸಲ್ಮಾನರು ವಿರೋಧ ಮಾಡಬಾರ್ದು. ಕಾರಣ ಇದು ರಾಜಕೀಯ ಅಲ್ಲ, ಇದು ಆರ್ ಎಸ್ ಎಸ್ ನ ತಂತ್ರಗಾರಿಕೆ ಅದ, ಇದು ಆರ್ ಎಸ್ ಎಸ್ ನ ತಂತ್ರಗಾರಿಕೆ ಅದ. ಕಾರಣ ಆರ್ ಎಸ್ ಎಸ್ ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಹುಟ್ಟಿದೆ, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನೂರು ವರ್ಷ ಪೂರ್ತಿ ಆಗ್ತಾ ಇದೆ. ಅದರ ಹಿಡನ್ ಎಜೆಂಡಾ ಈ ದೇಶದಲ್ಲಿರ್ತಕ್ಕಂತಹ ದಲಿತರಿಗೆ ಸ್ವತಂತ್ರ ಪೂರ್ವದಲ್ಲಿ ಇರ್ತಕ್ಕಂತ ಪರಿಸ್ಥಿತಿ ದಲಿತರಿಗೆ ಬರ್ಕೊಳ್ಬೇಕಂತ ಅವರ ತಂತ್ರಗಾರಿಕೆ ಅದ. ಮತ್ತೆ ಈ ದೇಶದ ಮುಸಲ್ಮಾನರಿಗೆ ನೀವು ಪಾಕಿಸ್ತಾನಕ್ಕೆ ಹೋಗ್ಬೇಕಾಗಿತ್ತು, ಇನ್ನೂ ಕೂಡ ಹಿಂದೂಸ್ತಾನಕ್ಕಿದ್ರಿ ಮಕ್ಕಳು ಅಂತ ಇವ್ರನ್ನ ನಿರಂತರವಾಗಿ ದೌರ್ಜನ್ಯ ಮಾಡ್ಬೇಕಂತ ಕುತಂತ್ರ ಆರ್ ಎಸ್ ಎಸ್ ನ ಬಿಜೆಪಿಯ ಒಳಸಂಚಿನ ಮರ್ಮ ಇದೆ. ಅದಕ್ಕೆ ನಾವು ಒಕ್ಕಟ್ಟಾಗಿ ಹೋರಾಟ ಆಗ್ಬೇಕಾಗಿದೆ, ಹೋರಾಟ ಮಾಡ್ಬೇಕಾಗಿದೆ. ಹಾಗಾಗಿ ಸಮಯ ಹೆಚ್ಚು ತಗೊಂಡಿದ್ದೇನೆ ತಮ್ಮೆಲ್ಲರಿಗೆ. ಹಾಗಾಗಿ ನಾನು ಒಬ್ಬರಿಗೆಲ್ಲ ಕ್ಷಮೆ ಕೇಳ್ತೀನಿ. ನಾವೆಲ್ಲರೂ ಸಂಘಟನೆಕಾರರು ಎಲ್ಲರೂ ಸೇರಿ ಸಂಘಟನಾಕಾರ ತಮ್ಮ ಎರಡೆರಡು ಮಾತು ಇಟ್ಕೋಬೇಕಂತಂದು ಅವತ್ತಿನ ದಿನ ನಿಂದ್ರಪ್ಪ ಯಾಕಿದ್ ಮಾಡ್ತಾರೆ ಆ ಮಾಡ್ಬೇಕಂತ ವಿಚಾರ ಇಟ್ಕೊಂಡಿದ್ದೆವು. ಯಾವುದೇ ಒಂದು ಗೊಂದಲ ಕಾರಣಕ್ಕಾಗಿ ತಮ್ಮೆಲ್ಲರಿಗೆ ಮಾತಾಡಕ್ಕೆ ಅವಕಾಶ ಸಿಕ್ಕಿಲ್ಲ. ಹಾಗಾಗಿ ತಮ್ಮೆಲ್ಲರಿಗೆ ಕೈ ಮುಗಿದು ನಾನು ಕ್ಷಮೆ ಕೇಳ್ತೀನಿ. ಈ ವೇದಿಕೆಗೆ, ಈ ಒಂದು ಹೋರಾಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ತಾಯಂದಿರು ಬಂದ್ರು. ನಿಮ್ಮೆಲ್ಲರಿಗೆ ಕೋಟಿ ಕೋಟಿ ನಾನು ಧನ್ಯವಾದ ಹೇಳ್ತೀನಿ. ಬೇರೆ ಬೇರೆ ಊಟಿನ ಊರಿನಿಂದ ಬಂದಂತ ಹಿರಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರಿ. ತಮ್ಮೆಲ್ಲರಿಗೆ ಕೋಟಿ ಕೋಟಿ ನಮನ ಸಲ್ಲಿಸ್ತೇನೆ. ಪತ್ರಕರ್ತರಿಗೆ ಒಳ್ಳೆ ರೀತಿಯಿಂದ ವ್ಯವಸ್ಥೆ ಮಾಡಿದಂತ ನಮ್ಮ ಪೊಲೀಸ್ ಅಧಿಕಾರಿ ಎಲ್ಲರಿಗೆಲ್ಲ ನನ್ನ ಕೃತಜ್ಞತೆ ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್. ದೋ ಮಿನಿಟ್ ಮಕ್ಸೂದ್ ಭಾಯ್.
ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಮಾನಕರ ಮಾತನಾಡಿರುವ ಬಗ್ಗೆ ಖಂಡನೆ ಹಾಗೂ ರಾಜ್ಯದ ಬೀದರ್ ಜಿಲ್ಲೆಯಲ್ಲಿ ದಲಿತ ದೌರ್ಜನ್ಯ ಪ್ರಕರಣ ಹೆಚ್ಚುತ್ತಿದ್ದು, ಈಶ್ವರ್ ಖಂಡ್ರೆ ಅವರು ರಾಜ್ಯ ಸಂಪುಟದಿಂದ ವಜಾಗೊಳಿಸುವಂತೆ ಆಗ್ರಹಿಸಿ ಮನವಿ. ಈ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೇಲಿನ ವಿಷಯ ಮನವಿ ಅನ್ವಯ ಚಳುವಳಿಗಳಾದಂತಹ ಸಂಸತ್ ಅಧಿವೇ ಅಧಿವೇಶನದಲ್ಲಿ ಸಂವಿಧಾನದ ಎಪ್ಪತ್ತೈದನೇ ವರ್ಷಾಚರಣೆಯ ಪ್ರಯುಕ್ತ ನಡೆದ ಚರ್ಚೆಯಲ್ಲಿ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದಂತಹ ಸಂವಿಧಾನದ ಅಡಿಯಲ್ಲಿ ಚುನಾವಣೆಯಲ್ಲಿ ಗೆದ್ದು ಕೇಂದ್ರದ ಗೃಹ ಸಚಿವರಾದ ಸಂಸತ್ತಿನ ಅಡಿಯಲ್ಲಿ ರಚನೆಯಾದ ಸಂಸತ್ತಿನಲ್ಲಿ ನಿಂತು ಅಂಬೇಡ್ಕರ್ ಅವರ ಎಂಬ ಹೆಸರು ಫ್ಯಾಷನ್ ಆಗಿದೆ ಎಂದು ಅವಮಾನಕರ ಹೇಳಿಕೆ ನೀಡಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವರಿಗೆ ಸಂವಿಧಾನಕ್ಕೆ ಅವಮಾನ ಮಾಡಿರುವುದು ಖಂಡನೀಯವಾಗಿದೆ. ಇದೊಂದು ದೇಶದ್ರೋಹಿ ಮಾತುಗಳನ್ನಾಡಿರುತ್ತಾರೆ. ಸಾಕಿಲ್ ಕೊಡ್ತದೆ, ಒಳ್ಳೆ ಹೇಳ್ಕೊಡ್ತದೆ.
ಈ ಜನಪರ ಸಂಘಟನೆಗಳ ಒಕ್ಕೂಟದಿಂದ ಹಕ್ಕೊತ್ತಾಯಗಳು: ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರನ್ನು ಕೇಂದ್ರ ಸಂಪುಟದಿಂದ ವಜಾಗೊಳಿಸಬೇಕು. ಈತನ ಈತನ ವಿರುದ್ಧ ದೇಶದ್ರೋಹಿ ಪ್ರಕರಣ ದಾಖಲಿಸಿ ದೇಶದಿಂದ ಗಡೀಪಾರು ಮಾಡಬೇಕು. ರಾಜ್ಯ ಸಚಿವರು ಹಾಗೂ ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರನ್ನು ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು. ದಲಿತ ವಿರೋಧಿ ಸಚಿವರು ಕೈಗೊಂಬೆಯಾಗಿರುವ ಭಾಲ್ಕಿ ಉಪವಿಭಾಗದ ಪೊಲೀಸ್ ಉಪಾಧ್ಯಕ್ಷರಾದಂಥ ಶಿವಾನಂದ್ ಪವಾಡೆ ಶೆಟ್ಟಿ ಅವರನ್ನು ಸೇವೆಯಿಂದ ಅಮಾನತುಗೊಳಿಸಬೇಕು.